ಎಲ್ಲರಿಗೂ ನಮಸ್ಕಾರ. ಶುಕ್ರನ ಬದಲಾವಣೆಯನ್ನು ವೈದಿಕ ಜ್ಯೋತಿಷದ ಪ್ರಕಾರ ಒಂದು ಮಹತ್ವದ ಜ್ಯೋತಿಷಾತ್ಮಕ ಬೆಳವಣಿಗೆ ಎಂದು ಪರಿಗಣಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಇಪ್ಪತ್ತಾರರಂದು ಶುಕ್ರನು ಭರಣಿ ನಕ್ಷತ್ರವನ್ನು ಬಿಟ್ಟು ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶ ಮಾಡುತ್ತಿರುವುದು ಕೆಲ ರಾಶಿಗಳಿಗೆ ನಿಜಕ್ಕೂ ವೈಭವ, ಐಷಾರಾಮಿ ಜೀವನದ ಆರಂಭವನ್ನು ನೀಡಬಹುದು. ಶುಕ್ರನು ಹೇಗೆ ಪ್ರಭಾವ ಬೀರುತ್ತಾನೆ ಎಂದು ನೋಡೋಣ. ಶುಕ್ರನು ವೈಭವ, ಐಶ್ವರ್ಯ, ಲಾವಣ್ಯ, ಪ್ರೀತಿ, ಸಂಗೀತ, ಕಲಾ, ವೈಭವವಂತಹ ಜೀವನಕ್ಕೆ ಕಾರಣಕರ್ತನು. ಜಾತಕದಲ್ಲಿ ಶುಕ್ರ ಬಲಿಷ್ಠವಾಗಿದ್ದರೆ ವೈಯಕ್ತಿಕ ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಆರ್ಥಿಕವಾಗಿ ಸ್ಥಿರವಾಗಿರುತ್ತಾರೆ. ಶುಕ್ರ ಮಹಾದಶ ಅಥವಾ ಅನುಭವ ಸಮಯದಲ್ಲಿ ವ್ಯಕ್ತಿಯು ವೈಭವವಂತಹ ಜೀವನವನ್ನು ಅನುಭವಿಸುತ್ತಾರೆ. ಶುಕ್ರನ ಪ್ರವೇಶದಿಂದಾಗುವ ಪರಿಣಾಮಗಳನ್ನು ನೋಡೋಣ. ಕೃತಿಕಾ ನಕ್ಷತ್ರವು ಅಗ್ನಿತತ್ವದ ಶಕ್ತಿಶಾಲಿ ನಕ್ಷತ್ರದಲ್ಲಿ ಒಂದು. ಉತ್ಸಾಹ, ಸ್ಪಷ್ಟ ನಿರ್ಣಯ, ಗುರಿ ಸಾಧನೆಗೆ ಉತ್ತೇಜನ ನೀಡುತ್ತದೆ. ಅಂದರೆ ಶುದ್ಧ ವೈಭವವಲ್ಲದ ದೃಢ ಸಂಕಲ್ಪ ಹಾಗೂ ಕ್ರಿಯಾಶೀಲತೆಗೆ ಪ್ರಾಧಾನ್ಯ ನೀಡುತ್ತದೆ. ಶುಕ್ರನ ಬದಲಾವಣೆಯಿಂದ ಈಗ ಯಾವ ಯಾವ ರಾಶಿಗಳಿಗೆ ಲಾಭವಾಗುವುದು ಎಂದು ನೋಡೋಣ. ಮೊದಲಿಗೆ ಮೇಷ. ಮೇಷರಾಶಿಯವರಿಗೆ ಎರಡನೇ ಮನೆಗೆ ಶುಕ್ರನ ಪ್ರವೇಶ ಆಗುವುದರಿಂದ ಹಣಕಾಸಿನಲ್ಲಿ ಸುಧಾರಣೆ, ವಾಣಿಜ್ಯದಲ್ಲಿ ಲಾಭವನ್ನು ನೋಡಬಹುದು. ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಲಗ್ನಾಧಿಪತಿಯೇ ಶುಕ್ರನಾಗಿರುವುದರಿಂದ ವ್ಯಕ್ತಿತ್ವದಲ್ಲಿ, ಆಕರ್ಷಣೆಯಲ್ಲಿ, ವೈಭವದಲ್ಲಿ ಬದಲಾವಣೆಯನ್ನು ನೋಡಬಹುದು. ಇನ್ನು ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರು ಕಲಾಕ್ಷೇತ್ರದಲ್ಲಿ, ಪ್ರೀತಿ ಸಂಬಂಧಿತ ವಿಷಯಗಳಲ್ಲಿ ಬೆಳವಣಿಗೆಯನ್ನು ನೋಡುತ್ತಾರೆ. ಇನ್ನು ನಾಲ್ಕನೇ ರಾಶಿ ಯಾವುದು ಎಂದು ನೋಡುವುದಾದರೆ ಅದು ತುಲಾರಾಶಿ. ತುಲಾರಾಶಿಯು ಶುಕ್ರನ ಸ್ವಗೃಹವಾಗಿರುವುದರಿಂದ ಅವರು ಜೀವನ ಶೈಲಿಯಲ್ಲಿ ಉತ್ತಮ ಸುಧಾರಣೆಯನ್ನು ನೋಡುತ್ತಾರೆ. ಪ್ರೇಮ ಸಂಬಂಧದ ವಿಷಯದಲ್ಲಿ ಉತ್ತಮ ಫಲಿತಾಂಶವನ್ನು ನೋಡಬಹುದು. ಎಲ್ಲರಿಗೂ ಶುಭವಾಗಲಿ.